ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ನಮ್ಮೆಲ್ಲ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷವು ಹೊಸ ಕ್ಯಾಲೆಂಡರ್ ವರ್ಷ ಪ್ರಾರಂಭ ಆಗುವ ದಿನ. ಜೊತೆಗೆ ಇದನ್ನು ಅನೇಕ ಸಂಸ್ಕೃತಿಗಳು ವಿಭಿನ್ನ ಇವೆಂಟ್ ಹಾಗೂ ಕೆಲವು ರೀತಿಯಲ್ಲಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಇಂದು ಹೆಚ್ಚು ವ್ಯಾಪಕವಾಗಿ ಬಳಸಲಾಗುವ ಕ್ಯಾಲೆಂಡರ್ ವ್ಯವಸ್ಥೆಯಲ್ಲಿ ಹೊಸ ವರ್ಷವು ಜನವರಿ 1ರಿಂದ ಎನ್ನಲಾಗುತ್ತಿದೆ. ಇತರೆ ಧರ್ಮ ಸಂಸ್ಕೃತಿಗಳು ತಮ್ಮ ಸಾಂಪ್ರದಾಯಿಕ ಅಥವಾ ಧಾರ್ಮಿಕ ಹೊಸ ವರ್ಷದ ದಿನವನ್ನು ತಮ್ಮದೇ ಆದ ಪದ್ಧತಿಗಳ ಪ್ರಕಾರ ಆಚರಿಸಿಕೊಂಡು ಬರುತ್ತವೆ. ಭಾರತೀಯ ಹಿಂದೂ ಸಂಸ್ಕೃತಿಯ ಪ್ರಕಾರ ಯುಗಾದಿ ಹಬ್ಬದ ಆಚರಣೆ ಮೂಲಕ ಹೊಸ ವರ್ಷ ಎಂದು ಪರಿಗಣಿಸಲಾಗುತ್ತದೆ. ಹೊಸ ವರ್ಷ ಎಂದರೆ ಹಳೆಯ ವರ್ಷದ ಸೋಲು ಮತ್ತು ಗೆಲುವಿನ ನಡುವೆ ಮತ್ತೊಂದು ಹೊಸ ಭರವಸೆ, ನಾವೀನ್ಯತೆ ಮತ್ತು ಹೊಸ ಆರಂಭದ ಸೂಚಕವಾಗಿದೆ. 2025ರ ಹೊಸ ವರ್ಷ ಆರಂಭವಾಗಿದೆ. ಜನ ಸಂಭ್ರಮಾಚರಣೆಯಲ್ಲಿದ್ದಾರೆ. ಈ ನಡುವೆ ಹೊಸ ನಿರ್ಣಯ ತೆಗೆದುಕೊಳ್ಳುವ ಹುಮ್ಮಸ್ಸು ಕೂಡ ಮೂಡಿದ್ದು, ವಿಶಿಷ್ಟ ರೀತಿಯಲ್ಲಿ ಹೊಸ ವರ್ಷವನ್ನು ಬರಮಾಡಿಕೊಳ್ಳುತ್ತಿದ್ದಾರೆ. ಹಳೆಯ ವರ್ಷದ ಸೋಲು ಮತ್ತು ಗೆಲುವಿನ ನಡುವೆ ಮತ್ತೊಂದು ಹೊಸ ಭರವಸೆ, ನಾವೀನ್ಯತೆ ಮತ್ತು ಹೊಸ ಆರಂಭದ ಸೂಚಕವಾಗಿದೆ. ಇದು ಹೊಸ ಸವಾಲುಗಳಿಗೆ, ಹೊಸ ಆಲೋಚನೆ ಮತ್ತು ಯೋಜನೆಗಳಿಗೆ ಸಮಯವಾಗಿದ್ದು, ವೃತ್ತಿ ಹಾಗೂ ಜೀವನ ಕುರಿತು ಹೊಸ ದೃಷ್ಟಿಕೋನ ಹೊಂದುವ ಗಳಿಗೆಯೂ ಹೌದು. ಈ ಮಧ್ಯೆ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಎಚ್ ಪಾಟೀಲ್ ಹಾಗೂ ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಸೇರಿದಂತೆ ಕುಷ್ಟಗಿ ನಗರದ ವಿಭಿನ್ನ ಕ್ಷೇತ್ರದ ವ್ಯಕ್ತಿಗಳು ಹಾಗೂ 2024ರ ಸಿಹಿ ಕಹಿ ನೆನಪುಗಳು ಮೆಲುಕು ಹಾಕುತ್ತಾ ಹೊಸ ವರ್ಷ 2025ರ ದಾಪುಗಾಲು ಹಾಕುವ ಮುನ್ನ ಹಲವು ನಿರೀಕ್ಷೆಗಳ ಬಗ್ಗೆ ಆಶಯ ವ್ಯಕ್ತಪಡಿಸಿದ್ದಾರೆ. ಅವರು ಏನೆಲ್ಲ ಹೇಳಿದ್ದಾರೆ ಎಂಬುದನ್ನು ಕೇಳೋಣ ಬನ್ನಿ.
ಸರ್, ಈ ಹೊಸ ವರ್ಷ ಬರುವ ದಿನಗಳು, ಈ ಕಳೆದ ವರ್ಷದ ಕುರಿತು ಹೇಳಿ ಸರ್.
ನೀವೇ ಹೇಳ್ತೀರಿ ಕಳೆದ ವರ್ಷದ ನೆನಪನ್ನು ಮರೆತು ಮುಂದುವರೆ ಸಾಗ್ರಿ ಅಂತೇಳಿ. ಕೈ ನೆನಪುಗಳನ್ನು ಬಿಟ್ಬಿಡ್ಬೇಕಲ್ಲ ಅಷ್ಟು ಅವನ್ನ.
ಒಳ್ಳೆಯದನ್ನು ಹಿಡ್ಕೊಂಡು.
ಏನು ಕಳೆದ ಬಾರಿ ಒಳ್ಳೆ ಕೆಲಸ ಮಾಡಿದ್ವಿ, ಅವನ್ನ ಮುಂದುವರ್ಸಕ್ಕಂಥ ಕೆಲಸ ಆಗಬೇಕು. ಏನೇ ಕೈಗಟ್ಟಿಗಳಾಯಿತು ಕೂಡ ಮರೆತು ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಇವತ್ತು ನಾವು 2019 ನೆನಪಿಸ್ಕೊಳಕ್ಕಾಗಲ್ಲ, 2020 ನೆನಪಿಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇಡೀ ಜಗತ್ತೇ ಕರೋನಾ ಅಂತಕ್ಕಂಥ ಒಂದು ಮಹಾಮಾರಿ ತಲ್ಲಣಗಳು. ಆದ್ರೆ ಅಂಥ ನೆನಪುಗಳು ಮತ್ತೆ ಯಾವತ್ತೂ ಕೂಡ ಬಾರದೇ ಇರಲಿ ಅಂತಕ್ಕಂಥದ್ದೇ. ಮತ್ತು 25ರಲ್ಲಿ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಮಗೊಂದು ವಿಶೇಷವಾಗಿ ಈ ಭಾಗದ ಜನರಿಗೆ ಎಲ್ಲರಿಗೂ ಮೂರು ಕಾಲಗಳು, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ ಇದ್ದು ನಮಗೆ ಬರಗಾಲ ಅಂತಕ್ಕಂಥದ್ದು ಹೆಚ್ಚಿಗೆ ಸೇರ್ಕೊಳ್ತದೆ. ಆದರೆ ಅದು ಆಗದೇ ಇರೋ ಹಾಗೆ ಸಮೃದ್ಧಿಯಾಗಿ ಮಳೆಯಾಗಿ ಬೆಳೆಯಾಗಿ ಬೆಳೆ ಬಂದು ನಮ್ಮ ರೈತಾಪಿ ವರ್ಗದ ಜನರಲ್ಲಿ ನಗುಮುಖ ಕಾಣಿಸ್ತಕ್ಕಂಥ ಕೆಲಸ ಪರಮಾತ್ಮ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ.
ಯಾವ ರೀತಿ ಜನ ಇವತ್ತು ಇಂಥ ಒಂದು ಕಾಲದಲ್ಲಿ, ಯಾಕೆಂದರೆ ಒಂದು 5 ವರ್ಷಕ್ಕೆ ಒಂದು ಸರಿ ನಮಗೆ ಮಳೆ ಆಗುತ್ತೆ. ಈ ವರ್ಷ ಒಳ್ಳೆಯ ಮಳೆ, ಒಳ್ಳೆಯ ಬೆಳೆ ಬಂದಿರತಕ್ಕಂಥದ್ದು. ಪ್ರತಿ ವರ್ಷ ಇದೇ ರೀತಿ ಮಳೆ ಬೆಳೆ ಬಂದ್ರೆ ಯಾವ ಸರ್ಕಾರನೂ ಕೇಳಗಲ್ಲ, ಯಾವ ಚುನಾಯಿತ ಪ್ರತಿನಿಧಿಗಳನ್ನು ಕೇಳಗಲ್ಲ. ನಮ್ಮ ರೈತರು ಈ ದೇಶದ ಬೆನ್ನೆಲುಬು. ಆ ಹಿನ್ನೆಲೆಯಲ್ಲಿ ಅವರಿಗೆ ಒಳ್ಳೆಯದಾಗಬೇಕಾದ್ರೆ ಆ ಭಗವಂತನೇ ಆಶೀರ್ವಾದ ಮಾಡಬೇಕು ಹೊರತು ಈ ಸರ್ಕಾರಗಳಾಗಲಿ ಇನ್ನೊಂದಾಗಲಿ ಅಲ್ಪ ಸ್ವಲ್ಪ ಸಹಾಯ ಮಾಡ್ಬೋದೇ ಹೊರತು ಪೂರ್ಣ ಪ್ರಮಾಣದ ಸಹಾಯವನ್ನು ಯಾವ ಸರ್ಕಾರಗಳು ಮಾಡೋಕ್ಕಾಗೋದಿಲ್ಲ. ಮುಂದೆ ಬರ್ತಕ್ಕಂಥ ಸರ್ಕಾರಗಳು ಇದಕ್ಕಿಂತಲೂ ನಿಕೃಷ್ಟವಾಗಿ ಕೆಲಸ ಮಾಡ್ತಾವಂತ ನನ್ನ ಅನಿಸಿಕೆ ವೈಯಕ್ತಿಕವಾಗಿ. ಯಾಕೆಂದರೆ ಆರ್ಥಿಕ ಮುಗ್ಗಟ್ಟು ಇಡೀ ಜಗತ್ತಿನಾದ್ಯಂತ ಹಿನ್ನೆಲೆ ಇರೋದರಿಂದ ಅದರಲ್ಲಿ ನಮ್ಮ ರಾಜ್ಯ, ನಮ್ಮ ದೇಶವೂ ಕೂಡ ಬರ್ತದೆ. ಇವತ್ತು ಜಗತ್ತಿನ ದೊಡ್ಡಣ್ಣ ಅನಿಸ್ಕೊಂಡಿರ್ತಕ್ಕಂಥ ಅಮೇರಿಕದವರು ಕೂಡ ಆರ್ಥಿಕ ಮುಗ್ಗಟ್ಟನ್ನು ಎದುರಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಜನ ಜಾಗೃತರಾಗಿ ಉಳಿತಾಯದ ಯೋಜನೆಗಳನ್ನು ಮಾಡಬೇಕು, ದುಂದು ವೆಚ್ಚ ಮಾಡಬಾರ್ದು, ಯುವಕರು ದುಶ್ಚಟಗಳ ದಾಸರಾಗಬಾರ್ದು. ಈ ಸಂದೇಶವನ್ನು ಹೊಸ ವರ್ಷದ ಸಲುವಾಗಿ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಹೊಸ 2024ರಾಗ ಎಲ್ಲ ದುಬಾರಿ ಬೆಲೆ ಆಗಿರೋದ್ರಿಂದ ಹೊಸ ವರ್ಷ 2025ರಲ್ಲಿ ಸ್ವಲ್ಪ ವ್ಯವಹಾರಗಳಿಗೆ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕಡಿಮೆ ರೇಟ್ಗಳನ್ನು, ಎಣ್ಣೆ ಆಯ್ತು, ತರಕಾರಿಗಳಾಯ್ತು, ಆಮೇಲೆ ಕಿರಾಣಿ ಐಟಮ್ಸ್ಗಳಾಯಿತು, ತೊಗರಿಬೇಳೆ ಆಯಿತು, ಧಾನ್ಯಗಳು ಭಾಳ ಹೆಚ್ಚಾಗಿರೋದ್ರಿಂದ ಗ್ರಾಹಕರಿಗೆ ಒಳ್ಳೇದು ಮಾಡಿದ್ರೆ ಭಾಳ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ. ಹೊಸ ವರ್ಷದ ಶುಭಾಶಯಗಳು ಹೇಳ್ತೀವಿ 2025ರಲ್ಲಿ.
ಅಂದ್ರೆ ಯಾರು ಕಡಿಮೆ ಮಾಡಬೇಕು?
ಗ್ರಾಹಕರಿಗೆ ಇದನ್ನೆಲ್ಲ ತೆರಿಗೆಗಳು ಕಡಿಮೆ ಆಗ್ಬೇಕು. ತೆರಿಗೆಗಳು ಕಮ್ಮಿ ಆತಂದ್ರೆ ಜನರಿಗೆ, ಗ್ರಾಹಕರಿಗೆ ಹೊರೆಗಳು ಕಮ್ಮಿ ಆಗ್ತಾವೆ. ನಮ್ಮ ವ್ಯವಹಾರಸ್ಥರ ದೃಷ್ಟಿ.
ಅಂದ್ರೆ ಯಾರಿಗೆ ಹೇಳ್ತೀರಿ, ಹೇಳಿ ಬಯಸ್ತೀರಿ?
ಇದನ್ನು ಸರ್ಕಾರಕ್ಕೆ ಹೇಳಿ ಬಯಸ್ತೇವೆ ಸರ್. ಸರ್ಕಾರಕ್ಕೆ, ಗ್ರಾಹಕರಿಗೆ, ಜನರ ಬಗ್ಗೆ ಎಣ್ಣೆ ಅಂತ ಸಿಕ್ಕಾಪಟ್ಟೆ ರೇಟ್ ಹೆಚ್ಚಾಗ್ಬಿಟ್ಟೈತೆ, ತೊಗರಿ ಬೇಳೆ ಹೆಚ್ಚಾಗ್ಯಾವ, ದನ ಕಾಳುಗಳು ಹೆಚ್ಚಾಗ್ಬಿಟ್ಟವು. ಇವು ಎಲ್ಲ ಧಾನ್ಯಗಳು ಕಡಿಮೆ ಆಗ್ಬೇಕಂದ್ರೆ ಸರ್ಕಾರ ತೆರಿಗೆಗಳನ್ನು ಹಿಂದಕ್ಕೆ ತಗೋಬೇಕು. ತಕೊಂಡ್ರೆ ಮಾತ್ರ ನಮ್ಗೆ ಜನರಿಗೆ ಅನುಕೂಲ ಆಗತ್ತೆ ಅಂತ ನಮ್ಮ ಅಭಿಪ್ರಾಯ. ಅದಕ್ಕೆ 2025ರ ಮಾರ್ಚ್ನ್ಯಾಗರ ನಮಗೆ ಅದನ್ನ ಜನರಿಗೆ ಅನುಕೂಲ ಮಾಡಿಕೊಟ್ರೆ ಭಾಳ ಚಲೋ ಆಗತ್ತೆ.
2024 ಇವತ್ತಿಗೆ ಮುಕ್ತಾಯಗೊಳ್ಳುತ್ತೆ ರೀ. ನಾಳೆಯಿಂದ 2025 ಸ್ಟಾರ್ಟ್ ರೀ. ಈಗೆಲ್ಲ ರೈತರು ಕೂಡ ಜಕಷ್ಟ ಬೆಳೆ ಎಲ್ಲ ಹಾನಿ ಮಾಡ್ಕೊಂಡ್ರೆ ಮಳೆ ಕೂಡ ಇದಾಗೈತೆ ರೀ. ಮುಂದೆ ಬರೋಂಥ ದಿನಗಳಲ್ಲಿ ರೈತ್ರಿಗೆ ಒಳ್ಳೇದಾಗಲಿ ರೀ, ಚಲೋ ಮಳೆ ಬೆಳೆ ಎಲ್ಲ ಆಗಲಿ ರೀ. ಮತ್ತು ಬೇರೆ ಕಡೆ ಎಲ್ಲ ಪ್ರಳಯ ಅದು ಇದು ಅಂತಾರೆ ರೀ. ಈ ಬರೋ ಹೊಸ ವರ್ಷ ಎಲ್ಲರಿಗೂ ಖುಷಿ ತರಲಿ ಅಂತ ಅಪಘಾತಗಳು ಏನೂ ಆಗದಾಗ ಇರಲಿ ಸರ್ ರೀ. ಮತ್ತು ಎಲ್ಲರಿಗೂ ಚೆನ್ನಾಗಾಗಲಿ ಸರ್ ರೀ. ನಮ್ಮ ರೈತ್ರಿಗೆ ಚಲೋ ಆಗಲಿ ಸರ್ ರೀ. ಸರ್ಕಾರದಿಂದ ಹೊಸ ಯೋಜನೆಗಳು ಬಿಡುಗಡೆ ಆಗಲಿ ಸರ್ ರೀ. ಮಹಿಳೆಯರಂತ ಆಗಲಿ, ಬಡ ಮಕ್ಕಳಿಗೆ ಅಂತ ಆಗಲಿ ಸರ್ ರೀ. ಹೊಸ ವರ್ಷ ಇದರಿಂದ ಚಲೋ ಆಗಲಿ ಸರ್ ರೀ.
2024 ಅತ್ಯಂತ ಸ್ವಲ್ಪ ಗಂಭೀರವಾದಂಥ ಪರಿಸ್ಥಿತಿ ಎದುರಿಸಿದ್ವಿ. ಅದು ಹಾಗೇ ಆಯಿತು. ಸರಿಯಾದ ಮಳೆ ಬೆಳೆ ಯಾವುದೂ ಸರಿಯಾಗಿ ರೈತರಿಗಾಗಲಿ ಎಲ್ಲರಿಗೂ ಸಾಮಾನ್ಯ ಜನರಿಗಾಗಲಿ ಎಷ್ಟೋ ಕಷ್ಟಗಳು ಆದವು. ಅದಕ್ಕಾಗಿ ಏನಪ್ಪ ಅಂತಂದ್ರೆ ಈ ವರ್ಷ ಈ ರೀತಿ ನಾವು ಮುಗಿಸಿದ್ದೇವೆ. ಅದು ತ್ರಾಸದಿಂದ ಮುಗಿಸಿದ್ದೇವೆ. ರೈತರು ಕೂಡ ಅಷ್ಟೊಂದು ಕಷ್ಟಪಟ್ಟಾರ. ಅದಕ್ಕಾಗಿ ಈಗ ಸರ್ಕಾರ ಏನಪ್ಪ ಅಂತಂದ್ರೆ ಈಗ ಬರ್ತಕ್ಕಂಥ 2025ರಲ್ಲಿ 2025 ಸರಿಯಾದ ರೀತಿಯಲ್ಲಿ ಎಲ್ಲರಿಗೂ ಮಳೆ ಬೆಳೆ ಸಿಗಲಿ, ದೇವರ ಆಶೀರ್ವಾದನೂ ಮಾಡಲಿ.
25.
ಆ ದೇವರ ಆಶೀರ್ವಾದಕ್ಕೆ ಹೆಚ್ಚು ಸರ್ಕಾರಕ್ಕಿಂತ ಅದೇ ಹೆಚ್ಚು. ಅದು ಆಗಲಿಲ್ಲ ಅಂತಂದರೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಎಲ್ಲರಿಗೂ ಸರಿಯಾದ ವ್ಯವಸ್ಥೆಯನ್ನು ಮಾಡಬೇಕು.
ಯೋಜನೆ.
ರೈತರಿಗಾಗಲಿ ಬಡ ಜನರಿಗಾಗಲಿ ಒಳ್ಳೆಯ ಅತ್ಯಂತ ಅನುಕೂಲತೆಗಳನ್ನು ಮತ್ತು ಸೌಲಭ್ಯಗಳನ್ನು ಮಾಡಬೇಕಂತ ಹೇಳಿ ನಮ್ಮ ಅಭಿಪ್ರಾಯಗಳಾಗಿದೆ.
ನನ್ನ ಹೆಸರು ಹಸನ್ ಸಾಬ್ ಅಂತೇಳಿ. ಈ ವರ್ಷ ಏನೇ ಹೋದ ವರ್ಷ ಮುಗಿದಂಥ ವರ್ಷದಲ್ಲಿ ಭಾಳ ಕಷ್ಟಗಳು ಅನುಭವಿಸಬೇಕಾಗಿದೆ. ಚೆನ್ನಾಗಿ ಮಳೆ ಆಗಲಿಲ್ಲ ಮತ್ತು ಏನೈತೆ ಸಾರ್ವಜನಿಕರಿಗೆ ತೊಂದರೆಗಳಾಗಿವೆ. ಒಳ್ಳೆಯ ವರ್ಷ ಆಗಲಿಲ್ಲ. ಅದಕ್ಕೋಸ್ಕರವಾಗಿ ಮುಂದಿನ ವರ್ಷ ಒಳ್ಳೆಯದಾಗಲಿ ಅಂತೇಳಿ ಏನೈತಿ ನಮ್ಮ ನಿಮ್ಮ ಅಭಿಪ್ರಾಯಗಳು. ಆದರೂ ಏನಿದೆ ಕಷ್ಟಗಳು ಮೊದಲದು ನಾವು ನೆನಪು ಮಾಡ್ಕೋಬೇಕಾಗುತ್ತೆ. ಆದ ವರ್ಷ ಬಹಳ ಕಷ್ಟದಲ್ಲಿ ಅನುಭವಿಸಬೇಕಾಗಿದೆ. ಆ ಕಷ್ಟ ಬರಬಾರ್ದು ಅಂತೇಳಿ ಏನೈತಿ ನಾವು ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡೋರು ಆಗಬೇಕು. ಪ್ರಾರ್ಥನೆ ಮಾಡಿ ಮೇಲಿಂದವರಿಗೆ ಕೇಳಬೇಕು. ದೇವರಿಂದ ಕೇಳೋದ್ರಿಂದ ಲಾಭದಾಯಕ ಆಗುತ್ತೆ. ಪ್ರತಿಯೊಬ್ಬರ ತೊಂದರೆಗಳು ದೂರ ಆಗ್ತವೆ, ಸಮಸ್ಯೆಗಳು ದೂರ ಆಗ್ತವೆ, ಅಡಚಣೆಗಳು ದೂರ ಆಗ್ತವೆ. ನಮ್ಮ ದುಡಿಮೆಯಲ್ಲಿ ಒಳ್ಳೆಯ ದುಡಿಮೆಯೂ ಆಗುತ್ತದೆ. ಹೋದ ವರ್ಷ ಚೆನ್ನಾಗಿ ಆಗಲಿಲ್ಲ, ಆದ ಕಾರಣ ಏನೈತಿ ಈ ವರ್ಷ ಚೆನ್ನಾಗಿ ಆಗಲಿಪ್ಪ ದೇವರೇ ಅಂತೇಳಿ ದೇವರಿಂದ ನಾವು ಕೇಳೋರಾಗಬೇಕು.
ಈ ವರ್ಷ ಒಳ್ಳೆಯ ಮಳೆಗಾಲ ಆಗೈತೆ ಸರ, ಒಳ್ಳೆಯ ಬೆಳೆ ಬಂದವು, ರೈತರು ಖುಷಿ ಅದಾರ, ಸಮಸ್ಯೆ ಏನಿಲ್ಲ. ಮತ್ತು ಅಂಥದ್ದೇನು ತೊಂದರೆ ಇಲ್ಲ ಜನರಿಗೆ. ಎಲ್ಲರೂ ಜನರು ನಗು ನಗುತ್ತಾ ಖುಷಿಯಾಗಿ ಅದಾರ.
2000 ಎಷ್ಟು ಹೊಸ ವರ್ಷ.
ಈ ನೆಕ್ಸ್ಟ್ ಹೊಸ ವರ್ಷವೂ ಇದೇ ರೀತಿ ಮಳೆ ಮಳೆ ಮೇನ್ ರೈತ್ರಿಗೆ ಬೇಕಾಗಿದ್ದು ಮಳೆ. ಮಳೆ ಚೆನ್ನಾಗಿ ಆದ್ರೆ ಎಲ್ಲ ಒಳ್ಳೇದಾಗತ್ತೆ. ಮತ್ತೇನು ಸಮಸ್ಯೆ
ಬೇರೆ ಕ್ಷೇತ್ರ ಸಂಬಂಧಪಟ್ಟಂಗೆ
ಬೇರೆ ಏನಾದರೂ ನಮ್ಗೆ ಅಷ್ಟು ನಾವು ಒಕ್ಕಲ್ತನ ಮಾಡ್ತೀವಿ, ಅವಾಗ
ಮತ್ತು ಈ ಸರ್ಕಾರ ಸಂಬಂಧಪಟ್ಟಂಗೆ.
ಸರ್ಕಾರದ ಬಗ್ಗೆ ನಮ್ಗೆ ಯಾಕೆ ಬೇಕು? ರಾಜಕೀಯ ಬಗ್ಗೆ ಬೇಡ, ಸರ್ಕಾರದ ಬಗ್ಗೆ. ಒಟ್ಟು ಪೇಪರ್ನಾಗ ಓದ್ತೀವಲ್ಲ, ಬರೇ ಗಲಿಬಿಲಿ ಗಲಿಬಿಲಿ, ಏನು ಜನ್ರಿಗೆ ಒಳ್ಳೇದಾಗೋದಿಲ್ಲ ಈ ಸರ್ಕಾರದಿಂದ. ಅವ್ರವ್ರ ಕಚ್ಚಾಟದೊಳಗೆ ಜನರು ಸಾಯಕತ್ಯಾರ. ಏನು ರೀ ಸರಿಯಾದ ಅಭಿವೃದ್ಧಿ ಕೆಲಸ ಆಗೋದಿಲ್ಲ, ಅಭಿವೃದ್ಧಿ ಕೆಲಸ ನಿಂತ್ಬಿಟ್ಟಾವೆ ಎಲ್ಲ ಕಡೆ, ಯಾವೂ ಆಗೋದಿಲ್ಲ. ಅವ್ರಿಗೆ ಗ್ಯಾರಂಟಿ ಯೋಜನೆ ಮಾಡಿದ್ರೆ ನಡೆಯಂಗಿಲ್ಲ. ಇದಕ್ಕಿಂತ ಹೆಚ್ಚಿಗೆ ಏನು ಹೇಳ್ಬೇಕು?
ಪ್ರಸ್ತುತ 2024 ಕೂಡ ಹರ್ಷ ಅನ್ನು ಎಲ್ಲರ ಪಾಲಿಗೆ ತಂದಿದೆ. ಆದರೆ ಬೆಲೆ ಏರಿಕೆಗಳು ಈ ಒಂದು ಜನಸಾಮಾನ್ಯರ ಬದುಕನ್ನು ದುಸ್ಥಿತಿಗೊಳಿಸಿದೆ. ಈ ಒಂದು ಬೆಲೆ ಏರಿಕೆಯಿಂದ ಸಾಮಾನ್ಯರ ಜನರು ಬದುಕಲು ಸ್ವಲ್ಪ ತೊಂದರೆಯಾಗಿದೆ. ಮುಂದೆ ಬರ್ತಕ್ಕಂಥ 2025ನೇ ಒಂದು ವರ್ಷದಲ್ಲಿ ಬೆಲೆ ಏರಿಕೆಗಳು ಇಳಿಮುಖವಾಗಿ ಜನಸಾಮಾನ್ಯರೆಲ್ಲ ಒಂದು ತಮ್ಮ ವ್ಯವಸ್ಥಿತವಾದ ಈ ಸಮಾಜದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಒಂದು ಅನುಕೂಲಕರ ಆಗಲಿ ಅಂತ ಇಲ್ಲಿ ಇಚ್ಛಿಸ್ತಾ ಇದ್ದೇನೆ. ಮಳೆ ಬೆಳೆ ಕೂಡ ತಕ್ಕ ಮಟ್ಟಿಗೆ ಆಗಿದೆ. ಮುಂಬರುವ ದಿನಗಳಲ್ಲಿ ಮಳೆ ಸಂಪೂರ್ಣವಾಗಿ ಈ ರೈತ ಹಾಗೂ ದುಡಿಯೋ ವರ್ಗಗಳನ್ನು ಕೈ ಹಿಡಿದು ಒಂದು ಅವರನ್ನು ಒಳ್ಳೆಯ ಸ್ಥಿತಿಯಲ್ಲಿ ಮುನ್ನಡೆಸಲಿ ಅಂತೇಳಿ ನಾನು ಬಯಸ್ತಾ ಇದ್ದೇನೆ.
2024 ಜನವರಿಯಿಂದ ಇರೋ ಡಿಸೆಂಬರ್ವರೆಗೂ ಸಮೃದ್ಧಿ ಮಳೆ ಆಗಿದೆ, ಅತಿವೃಷ್ಟಿನೇ ಆಗಿದೆ, ಆಮೇಲೆ ಮಳೆನೂ ಆಗಿಲ್ಲ. ಕೆಲವು ಮಳೆ ಬಂದು ವಿಪರೀತ ಸಾವು ನೋವುಗಳು ಸಂಭವಿಸಿವೆ. ಆದರೆ ಸರ್ಕಾರ ಸ್ವಲ್ಪ ಕಾಳಜಿ ವಹಿಸಬೇಕು. ಮುಂದಿನ ವರ್ಷ ಇದೇ ಥರ ಆಗಬಾರ್ದು. ಸಮೃದ್ಧಿ ಮಳೆ ಬೆಳೆ ಚೆನ್ನಾಗಿ ಜನರಿಗೆ ಆರೋಗ್ಯ ಐಶ್ವರ್ಯ ಕೊಡಲಿ ಅನ್ನೋದನ್ನು ನನ್ನ ಆಸೆ.
ಗಡಿ ತಂಟೆ.
ಗಡಿ ಒಳಗೆ ಸ್ವಲ್ಪ ಭಾಳ ಕೇರಾಗಿ ಸ್ವಲ್ಪ ನೋಡಬೇಕಾಗಿದೆ. ಪಾಕಿಸ್ತಾನದೊಳಗೆ ಎಲ್ಲ ಇದನ್ನು ನುಸುಳುಗಳು ಜಾಸ್ತಿ ಬರ್ತಾ ಇದ್ದಾವೆ. ಎಸ್ಪೆಷಲಿ ಚಳಿಗಾಲದಲ್ಲಿ ಮಾತ್ರ ಭಯಂಕರ ವಿಪರೀತ ಭಯೋತ್ಪಾದಕರು ದಾಳಿ ಮಾಡ್ತಾರೆ. ಅದು ಸ್ವಲ್ಪ ಕೇರ್ ಮಾಡ್ಬೇಕು ಅನ್ನೋದು ನನ್ನ ಆಸೆ.
ಈಗ ಆ್ಯಕ್ಚುಲಿ ರೇಟಿನ ಬಗ್ಗೆ ಬಂದಾಗ ಇವಾಗ 2024ರಲ್ಲಿ ನಾವು ಮಾಡಿದ್ವಿ, ಎಲ್ಲ ವ್ಯವಹಾರ ಮಾಡಿದ್ವಿ. ಬಟ್ ದಿನಚರಿ ಆಹಾರದ ಧಾನ್ಯ ವ್ಯವಹಾರದೆಲ್ಲ ಬಗ್ಗೆ ರೇಟ್ ಆಯಿತು, ಸ್ವಲ್ಪ ಜಾಸ್ತಿ ಆಗಿದೆ. ನಮಗೆ ಸ್ವಲ್ಪ ತೊಂದರೆ, ಜನರಿಗೆ ಏನು ಮಾಡೋಕ್ಕಾಗಲ್ಲ. ನಮ್ಮ ರೇಟಂತೂ ಅಷ್ಟೇ ಇರುತ್ತೆ. ನಾವು ರೇಟ್ ಜಾಸ್ತಿ ಆಗಿದೆ, ಕಿರಾಣಿ ಬೆಲೆ ಆಗಲಿ, ಎಣ್ಣೆ ಬೆಲೆ ಆಗಲಿ ಎಲ್ಲ ಜಾಸ್ತಿ ಆಗಿದೆ. ನಮಗೆ ಇಲ್ಲಿ ರೆಂಟು ಅದು ಇದೆಲ್ಲ ಹೊರ್ಕೊಂಡು ನೋಡಿದ್ರೆ ಜನರಿಗಂತೂ ನಾವು ಜಾಸ್ತಿ ಕೊಡೋಕ್ಕಾಗಲ್ಲ. ಇದ್ದಿದ್ದೇ ಕೊಡಬೇಕು, ಇದ್ದಿರಲಿ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿ ಕೊಡೋದ್ರಾಗೆ ನಮ್ಗೆ ಇದಾಗಿ ತೊಂದರೆ ಸ್ವಲ್ಪ ಆಗಿದೆ ಅಷ್ಟೇ ಹೊರತು. ಅದೇ ಈಗ 2025ಕ್ಕೆ ನಮ್ಗೆ ಅಮ್ಮನ ಆಶೀರ್ವಾದ ಒಳ್ಳೆ ಸಿಗಲಿ ಅಂತ ಅನ್ನೋ ಸ್ಥಿತಿಯಲ್ಲಿ ರೇಟ್ ಒಂದು ಸ್ವಲ್ಪ ಕಡಿಮೆ ಮಾಡಿದರೆ ಭಾಳ ಒಳ್ಳೆಯದು. ಅದು ಒಂದು ದಿವಸ ಧಾನ್ಯ ಎಲ್ಲ ಒಳ್ಳೆಯದಾದರೆ ನಮಗೂ ಅನುಕೂಲ ಆಗುತ್ತೆ.
ಈ ಹೊಸ ನಮ್ಮ ಹೆಸರು ಮಂಜುನಾಥ್ ಅಂತಂದು. ಹೊಸ ವರ್ಷ ಇಲ್ಲಿ ಆಗ್ತಕ್ಕಂಥ ಘಟನೆಗಳನ್ನು, ಕಹಿ ಘಟನೆಗಳನ್ನೆಲ್ಲ ಮರೆತು ಇನ್ನು ಮುಂದೆ ಹೊಸ ವರ್ಷಕ್ಕೆ ಹೊಸ ಜೀವನಕ್ಕೆ ಕಾಲಿಡ್ತಕ್ಕಂಥ ಆಸೆಗಳನ್ನು ಜನರಲ್ಲಿ ಹುಟ್ಟಲಿ. ಹಾಗಾಗಿ ಇಲ್ಲಿ ಇಷ್ಟು ದಿವ್ಸ ಏನು ಕೆಟ್ಟ ಕೆಲಸಗಳನ್ನು ಮಾಡ್ಯಾರ ಅವೆಲ್ಲ ಬದಿಗೊತ್ತಿ ಇನ್ನು ಮುಂದೆ ಎಲ್ಲರೂ ಒಳ್ಳೆಯ ಕೆಲಸವನ್ನು ಮಾಡಲಿ ಅಂತಂದು ಹೇಳ್ತೀವಿ.
2024 ಒಂದು ಎಲ್ಲರಿಗೂ ಸಂತೋಷ ತಂದಿದೆ. ಆದರೆ ಪ್ರತಿಯೊಬ್ಬ ರೈತನಿಗೂ ದುಃಖಕರ ಆಗಿದೆ. ಯಾವ ಥರ ಅಂದರೆ, ಸರಿಯಾದ ರೀತಿಯಲ್ಲಿ ಮಳೆ ಆಗದ ಕಾರಣ, ಆಮೇಲೆ ಪ್ರತಿಯೊಂದು ದರಗಳ ಇಳಿಕೆ ಕ್ರಮದಲ್ಲಿ ರೈತನ ಮಾಲು ಬಂದಂಥ ಟೈಮ್ದಲ್ಲಿ ಪ್ರತಿಯೊಂದು ದರಗಳನ್ನು ಇಳಿಕೆ ಆಕ್ಯಂತ ಬರ್ತಾ ಇರುತ್ತೆ. ಹಾಗಾಗಿ ಬೆಂಬಲ ಬೆಲೆ ಕೂಡ ಯಾವುದೇ ಅಲ್ಲ, ರೈತನಿಗೆ ಬೆಂಬಲ ಬೆಲೆ ಕೊಡ್ಬೇಕನ್ನೋದೇನಿಲ್ಲ. ಕಾಲ ಕಾಲಕ್ಕೆ ಮಳೆ ಆದರೆ ಸಾಕು, ಅದರಷ್ಟಕ್ಕೆ ಅದು ತಾನೇ ಒಳ್ಳೆಯದಾಗತ್ತೆ.
ಆಮೇಲೆ ಪ್ರತಿಯೊಂದು ಜನರ ವಿಷಯ ಹೆಂಗಿರುತ್ತೆ ಅಂದರೆ, ಈಗ ಸರ್ಕಾರ ಅದು ಬಂತು ಇದು ಬಂತು ಅಲ್ಲಿ ಬಂದು ಕೆಲವೊಂದಿಷ್ಟು ಪ್ರತಿಯೊಂದು ಫ್ರೀ ಏನು ಕೊಟ್ಟಿದ್ರಲ್ಲ, ಮಹಿಳೆಯರಿಗೆ ಬಸ್ ಫ್ರೀ ಇದ್ದದ್ದು ಅದು ತಪ್ಪು ಕಲ್ಪನೆ, ತಪ್ಪು. ಅದೇ ಯಾವ ಥರ ಕೊಡ್ಬೇಕಂತಂದರೆ, ಓದೋ ವಿದ್ಯಾರ್ಥಿಗಳಿಗೆ ಅದೇ ದುಡ್ಡನ್ನು ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದರೆ ಭಾಳ ಅನುಕೂಲಕರ ಆಗಿರ್ತಿತ್ತು ಒಂದು. ಎರಡನೇದ್ದು, ವಿದ್ಯಾಭ್ಯಾಸಕ್ಕೆ ಎಲ್ಲೇ ಯಾವುದೇ ಥರನ ಶಿಕ್ಷಣಕ್ಕೆ ಒಳ್ಳೆಯದು ಎಲ್ಲಿ ಇಲ್ಲ, ಎಲ್ಲವನ್ನೂ ಹಿಂದೆ ಜರಿಸಂಥ ವಿಷಯಗಳನ್ನು ಭಾಳ ಇದನ್ನು ಮಾಡ್ತಾರೆ. ಅದು ಆದ ನಂತರ ಈಗ ತೊಗರಿ ಬೆಲೆ ನೋಡಿ, 11,000 ರೂಪಾಯಿ ಇತ್ತು ಸ್ಟಾರ್ಟಿಂಗ್. ಇವಾಗೆಲ್ಲ ರೈತರ ಮಾಲು ಬರೋದೇ ಈಗ ಬರ್ತಾವೆ. ಇವಾಗಲೇ 7,000 6,000 ಯಾವುದೇ ಥರ ಇಲ್ಲ. ಈಗ ಏನು ಮಾಡಿರ್ತಿದ್ದಾರೆ, ಎಲ್ಲರೂ APMCಯಲ್ಲಿ ತಮ್ಮದೇ ಆದಂಥ ದಲಾಲಿಗಳನ್ನು ತಗೊಂಡ್ಬಿಟ್ಟಿದ್ದಾರೆ. ಅವ್ರು ತಗೊಂಡು ಒಳ್ಳೆ ಏನು ಮಾಡ್ತಾರೆ, ಅದನ್ನೇ ಇವರು ಬೆಂಬಲ ಬೆಲೆಗೆ ಕೊಡ್ತಾರೆ. ಆದರೆ ರೈತ ಎಲ್ಲಿ ಉಳಿತಾನೆ ಇಲ್ಲಿ? ಅದು ಒಂದು. ಆಮೇಲೆ ಕಾಲ ಕಾಲಕ್ಕೆ ಮಳೆ ಇಲ್ಲ. ಈಗ ಮೊನ್ನೆ ನೋಡಿ, ಕಡ್ಲಿ ಇಳುವರಿನೇ ಇಲ್ಲ ಈ ಸರಿ. ಕಡ್ಲಿ ಇಳುವರಿಗೆ ಯಾಕಿಲ್ಲ ಅಂದರೆ ಕಾಲ ಕಾಲಕ್ಕೆ ಮಳೆ ಆಗಿಲ್ಲ. ಕಡ್ಲಿ ಹೂವು ಬಿಡೋ ಟೈಮ್ದಾಗೆ ಮಳೆ ಆಗಿಬಿಡ್ತಿ. ಹಾಗಾಗಿ ಪ್ರತಿಯೊಂದನ್ನು ತೊಡೆದುಕೊಂಡು ಹೋಗ್ಬಿಡುದು. ಪ್ರತಿಯೊಬ್ಬನ ರೈತನ ಅಳಿಲೂ ಇದೆ ಸಮಸ್ಯೆ, ಪ್ರತಿಯೊಂದು ಅಳಿಲೂ ಇದೆ. ಆದರೆ ಈಗ ಮುಂದೆ ಬರೋಂಥ 2025ನೇ ಇಸ್ವಿಯಲ್ಲಿ ಕಾಲ ಕಾಲಕ್ಕೆ ಮಳೆ ಆಗುವುದು, ಕಾಲ ಕಾಲಕ್ಕೆ ಬೆಳೆ ಬರೋದು ಆಯ್ತಂದರೆ ಬೆಂಬಲ ಬೆಲೆ ಕೂಡ ಅವಶ್ಯಕತೆಯೇ ಇಲ್ಲ. ಆಮೇಲೆ ಈಗ ಗೌರ್ಮೆಂಟ್ ಈಗಿನ ಹೆಣ್ಣು ಮಕ್ಕಳಿಗೆ ಫ್ರೀ ಏನು ಬಸ್ ಪಾಸ್ ಫ್ರೀ ಮಾಡಿದೆಯಲ್ಲ, ಅದು ಮಾಡಬಾರ್ದು, ತೆಗಿಬೇಕು, ವಿದ್ಯಾರ್ಥಿಗಳಿಗೆ ಕೊಡಬೇಕು. ಎಷ್ಟೋ ವಿದ್ಯಾರ್ಥಿಗಳು ಇಲ್ಲಿದ್ದ ಸೂಡಿ ಗೀಡಿ ಹೋಗ್ತಾರೆ. Minimum correct time to time bus ಬಂದರೂ ಕೂಡ ವಿದ್ಯಾರ್ಥಿಗಳನ್ನ ಹಚ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥವ್ರಿಗೆ ಸಮಸ್ಯೆಗಳಾಗಕತ್ತಾವ. ಅದನ್ನ ದಯಮಾಡಿ ತೆಗಿಬೇಕನ್ನೋದು ನನ್ನ ಕೋರಿಕೆ.
ಓಕೆ, ಹೇಳಿ.
2024 ಏನಿದೆ ಚೆನ್ನಾಗೇ ಇತ್ತು. ಯಾವ ವರ್ಷ ಆದ್ರೇನು ಒಂದು ರೊಟೀನ್ ಪ್ರೋಸೆಸ್ ಅದು ಅಷ್ಟೇ. 24 ಕಳೆದ ಮೇಲೆ 25 ಬಂದೇ ಬರ್ತಾ, ಅದು ಇದ್ದಿದ್ದೇ. ಇದನ್ನು ಏನಂದ್ರೆ ನಾವೊಂದು ಲೈಫಲ್ಲೇ ಒಂದು ಗೋಲನ್ನು ಸೆಟಪ್ ಮಾಡ್ಕೋಬೇಕು. ಆ ಗೋಲನ್ನು ನಮ್ಮ ಪ್ರಿಪ್ಲ್ಯಾನ್ ಮಾಡ್ಕೋಬೇಕು. ಅದ್ರ ಪ್ರಕಾರ ನಾವು ನಡ್ಕೊಂತ ಹೋಗ್ಬೇಕು. ನಾವು ಏನು ಅಚೀವ್ಮೆಂಟ್ ಮಾಡ್ಬೇಕು ಅಂಬೋದನ್ನು ಪ್ರೀ ಎಕ್ಸಿಸ್ಟೆನ್ಸ್ ಮಾಡ್ಕೋಬೇಕು. ಪ್ರೀ ಎಕ್ಸಿಸ್ಟೆನ್ಸ್ ಮಾಡ್ಕೆ ಅದ್ರ ಪ್ರಕಾರ ಆ ಒಂದು ನಾವು ಏನು ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ತೀವಿ ಅದ್ರ ಪ್ರಕಾರ ನಡ್ಕೊಂತ ಹೋದ್ರೆ ಎಲ್ಲ ವರ್ಷವೂ ಚಲೋನೇ ಇರ್ತಾವೆ. ಯಾವ ವರ್ಷ ಒಳ್ಳೇದು ಯಾವ ವರ್ಷ ಕೆಟ್ಟದ್ದು ಅಂತೇನಿಲ್ಲ. ಬಟ್ ಸಮಸ್ಯೆಗಳು ಉದ್ಭವ ಆಗ್ತಾನೆ ಇರ್ತವೆ ಜೀವನದಲ್ಲಿ. ಆ ಬಂದಂಥ ಸಮಸ್ಯೆಗಳನ್ನು ನಾವು ಎದುರಿಸ್ಬೇಕಾಗತ್ತೆ. ನಾವು ಬೀಯಿಂಗ್ ಇನ್ ಯಂಗ್ಸ್ಟರ್ಸ್ ಆಯಿತು, ಇವತ್ತಿನ ಕಾಲಮಾನದಲ್ಲಿ ನಾವು ಅದನ್ನು ಒಂದು ಪೇಷನ್ಸ್ ಇರ್ಬೇಕು ಜೀವನದಲ್ಲಿ. ತಾಳ್ಮೆ ಶಕ್ತಿ ಮೇನ್ ಇಂಪಾರ್ಟೆಂಟ್. ಆ ತಾಳ್ಮೆ ಇತ್ತಪ್ಪ ಅಂತಂದ್ರೆ ನಾವು ಏನಾದರೂ ಸಾಧಿಸ್ಬೋದು. ಈಗಿನ ಜನ್ರೇಷನ್ಗೆ ತಾಳ್ಮೆನೇ ಇಲ್ಲ. All of a sudden decision ತೊಗೊಂಡ್ಬಿಡ್ತಾರೆ, ಭಾರಿ ಡಿಸಿಷನ್ ತೊಗೊಂಡ್ಬಿಡ್ತಾರೆ. ಏನೋ ಒಂದು ಸಮಸ್ಯೆ ಬಂತಂತ ತಿಳ್ಕೊ, ಅದನ್ನು ಬಗೆಹರ್ಸಕ್ಕೆ ಹೋಗೋದಿಲ್ಲ ಇವರು. ತನಗೇನು ತೋಚತಿ. ಎಸ್ಪೆಷಲಿ ಇವತ್ತಿನ ಕಾಲದಲ್ಲಿ ಯಂಗ್ಸ್ಟರ್ಸು ತಾಳ್ಮೆನೇ ಇಲ್ಲ, ದುಷ್ಟ ಚಟಗಳಿಗೆ ಬಲಿ ಆಗ್ತಾರೆ. ಏನೋ ಒಂದು ದುಡಿಮೆ ಮಾಡೋದಿಲ್ಲ, ಶಾರ್ಟ್ಕಟ್ ಮೆಥಡ್ ನೋಡ್ತಾರೆ.
ಶಾರ್ಟ್ಕಟ್ ಮೆಥಡ್ ನೋಡಬಾರ್ದು, ಯಾವಾಗಲೂ ಲಾಂಗ್ ಟರ್ಮ್ ಪ್ರೋಸೆಸ್ಸನ್ನು ನೋಡಬೇಕು. ಒಂದು ನಿಯತ್ತಾಗಿ ನಡಿಬೇಕು, ಒಂದು ಮಾನವೀಯತೆ ದೃಷ್ಟಿಯಿಂದ ನಡಿಬೇಕು. ಆಮೇಲೆ ಮೂರನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಒಂದು ಹಾರ್ಡ್ ವರ್ಕ್ ಇರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು, ಆಮೇಲೆ ಪ್ರೀತಿ ವಿಶ್ವಾಸ ಕಡಿಮೆ ಆಗ್ತದೆ. ಆಮೇಲೆ ಮಾನವೀಯತೆ, ಮನುಷ್ಯನ ಮನುಷ್ಯನ ಪ್ರೀತಿ ಮಾಡ್ತಾ ಇಲ್ಲ, ದ್ವೇಷ ಭಾಳ ಮಾಡ್ತಾ ಇದ್ದಾರೆ. ಸೊ ಆ ದ್ವೇಷ ಹೋಗ್ಬೇಕು. ಇವನ್ ಈ ಸಮಾಜ ನೋಡಿದ್ರೆ ಈ ರಾಜಕಾರಣಿಗಳು ಈ ತಮ್ಮ ಒಬ್ಬ ನನ್ನ ಇದು ಮಾಡ್ಯಾನ ಬಾ ಅಂತ ಅವ್ನು ಇದು ಮಾಡೋದು, ಅವ್ನ ಕಾಲು ಎಳ್ದನ್ ಬಾ ಅಂತ ಇವ್ನ ಕಾಲು ಎಳ್ದ, ಒಬ್ಬರೊಬ್ಬರೊಬ್ಬರ ಮೇಲೆ ದ್ವೇಷ, ಆಮೇಲೆ ಕೋಮುವಾದಗಳು ಜಾಸ್ತಿ ಆಗ್ತಾ ಇದೆ. ಸೊ ಅದೆಲ್ಲ ಆಗಬಾರ್ದು. ಮನುಷ್ಯನ ಮನುಷ್ಯ ಪ್ರೀತಿ ಮಾಡಬೇಕು. ಪ್ರೀತಿ, ವಿಶ್ವಾಸ, ನಂಬಿಕೆ ಈ ಮೂರು ಕಾನ್ಸೆಪ್ಟನ್ನು ಇಟ್ಕೊಂಡು ಹೋದ್ರೆ ಇನ್ನೂ ನಾವು ಭಾಳ ದಿವಸ ಬರೋ ವರ್ಷಗಳಲ್ಲಿ ಒಳ್ಳೆಯ ರೀತಿಯಿಂದ ನಾವು ಬದುಕ್ಬೋದು ಅನ್ನೋದು ಒಂದು ಅನಿಸಿಕೆ.
ಬರೋ ವರ್ಷಗಳಲ್ಲಿ.
2024 ಅನ್ನೋದು ಎಲ್ಲ ಬೆಲೆ ಏರಿಕೆ ಇಂದಾಗಿ ಹೋಟೆಲ್ ಉದ್ಯಮಕ್ಕೆ ಭಾಳ ನಷ್ಟ ಆಗಿದೆ ಸರ್. ಈ ಮುಂದಾದರೂ ಬೆಲೆ ಏರಿಕೆ ಎಲ್ಲ ಕಡಿಮೆಯಾಗಿ ಒಳ್ಳೆಯ ಉತ್ಪನ್ನ ಬಂದು ಒಳ್ಳೆಯ ರೀತಿಯಾಗಿ ಉದ್ಯಮ ಚಲೋ ಆಗಿ ಮುಂದುವರಿಲಿ ಅಂತ ಹೇಳ್ತೀವಿ ಸರ್ 2025ರಿಂದ.
ಮತ್ತು ಈಗ ಮತ್ತು ಈಗ ಬೆಲೆ ಏರಿಕೆ, ಗ್ರಾಹಕರ ಸಂಖ್ಯೆಯೂ
ಗ್ರಾಹಕರ ಸಂಖ್ಯೆನೂ ಕಡಿಮೆ ಆಗಿದೆ ಸರ್ 2024, 2025ರಿಂದ ಗ್ರಾಹಕರ ಸಂಖ್ಯೆನೂ ಒಳ್ಳೆ ರೀತಿಯಾಗಿ ಮುಂದುವರಿಲಿ ಅಂತೇಳಿ ಕೇಳ್ಕೊತ ಸರ್. ಸ್ವಲ್ಪ ಒಳ್ಳೇದು ಮಾಡಲಿ, ಎಲ್ಲ ಉದ್ಯಮಿಗಳಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀವಿ ಸರ್.
ವರ್ಷದಕ್ಕಿಂತ ಸರ ಭಯಂಕರ ಮಂದಿಗೆ ಸ್ವಲ್ಪ ತ್ರಾಸನು ಇತ್ತು ರೀ, ಇನ್ನೊಂದು ಒಳ್ಳೇದೂ ಇತ್ತು ರೀ. ಈಗ ಹೊಸ ವರ್ಷಕ್ಕೆ ಕಾಲಿಟ್ಟಾರೆ ರೀ, ಸ್ವಲ್ಪ ಅಭಿವೃದ್ಧಿನೂ ಆಗಲಿ, ಒಂದಿಷ್ಟು ಮಂದಿಗೆ ಸ್ವಲ್ಪ ಒಳ್ಳೆತನನೂ ಆಗಲಿ, ಚಲೋತ್ನಾಗೆ ಆಗಲಿ ಸರ್.
ಯಾವ ದೃಷ್ಟಿಯಿಂದ?
ಇದು ಒಂದು ಜನದ್ರಲಿಂದಾನ ಅಲ್ರಿ, ಒಂದು ಗೌರ್ಮೆಂಟ್ ಸರ್ವೆಂಟ್ಲಿದ್ದಾರ ಆಗಲಿ, ಒಂದು MLA ಯಾರು ಅವ್ರಲಿಂದನೂ ಚಲೋ ಆದರೆ ಅದು ಒಳ್ಳೆತನಕ್ಕೆ ಆಗತ್ತೆ ಸರ್.